ಹಿಂದುತ್ವದ ಬಗ್ಗೆ ಬಾಯಿ ಪಡ್ಕೊಳ್ಳೋರ್ಗೆ ಅವ್ರು ಕಟ್ಟಿರೋ ದೇವಸ್ಥಾನಗಳೊಳಗೆ ದಲಿತರನ್ನ ಬಿಟ್ಟು ಮಂಗಳಾರತಿ ಕೊಡಕ್ಕೆ ಹೇಳಿ ಸರ್. ಸರ್, ಭಾಷಣಕ್ಕೆ ದಲಿತರ ಮೇಲಿನ ಪ್ರೀತಿ ಸೀಮಿತವಾಗಬಾರದು. ಪಿ ಎಗಳು ಬರ್ಕೊಟ್ಟಿರೋ ಸ್ಪೀಚ್ ಓದ್ತಾ ಇಲ್ಲ ಸರ್ ನಾನು, ಎದೆಯಲ್ಲಿರೋ ನೋವನ್ನ ಮಾತಾಡ್ತಿದ್ದೀನಿ. ನನಗೆ ಕಾಳಜಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನನ್ನಂಥ ಹುಡುಗರಿಗೆ ದೇವರು. ನಾನು ಪ್ರಮಾಣ ವಚನ ಸ್ವೀಕರಿಸಿದ್ದು ಅವ್ರ ಹೆಸರಲ್ಲಿ. ನಾನಿವತ್ತು ಅಪ್ಪ ಅಮ್ಮ ಇಲ್ದಿರೋ ಹುಡುಗ ವಿಧಾನಸೌಧಕ್ಕೆ ಹೋಗ್ತಾನೆ, ಕರ್ನಾಟಕದಲ್ಲಿ ಸೌಂಡ್ ಮಾಡ್ತಾನೆ ಅಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸ್ಫೂರ್ತಿ. ಇಂಥ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ಒಬ್ಬ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರಕ್ಕೆ ಎಮ್ ಎಲ್ ಎ ಆಗ್ಬೇಕಾಗಿತ್ತು ಸರ್. ನನಗೆ ನೋವು ಗೊತ್ತಿದೆ ಸರ್. ನಾನು ಚಾಕ್ ಪೀಸ್ ಹಿಡಿದ್ರೆ ಸಾಕು, ಸಂಪಾದಿಸೋ ತಾಕತ್ತಿದೆ. ದೇಶమంటే మట్టి కాదు, దేశమంటే మనుషులు, దేశమంటే మనుషులు కాదు, దేశమంటే ದಲಿತಲು ಅಂತ ನನ್ನ ವಾದ. ನಾನಿದು ಪ್ರಾಕ್ಟಿಕಲ್ ಆಗಿ ನಾನೊಂದು ಹಿಂದುಳಿದ ವರ್ಗದ ಶಾಸಕನಾದ್ರೂ ನಾನು ಪ್ರಮಾಣ ವಚನ ಸ್ವೀಕರಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ. ನಾನು ಗೆದ್ದಾಗ ನಾನು ಮೊದಲ ನಮಸ್ಕಾರ ಹಾಕಿ ಕೈಯಲ್ಲಿ ಹಿಡಿದಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ. ಯಾವ ಊರಿನಿಂದ ಒಂದು ಎಂ ಎಲ್ ಎ, ಒಂದು ಎಂ ಪಿ, ಇಬ್ಬರು ಜಡ್ ಪಿ ಮೆಂಬರ್ಗಳು ಬರ್ತಾರೋ ಅಂತ ಊರಿಗೆ ದಲಿತರಿಗೆ ಸ್ಮಶಾನ ಕೊಡೋ ವ್ಯವಸ್ಥೆ ಇರಲಿಲ್ಲ ಅಂದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಇನ್ನೂ ದಲಿತ ಸಮುದಾಯದವ್ರಿಗೆ ಎಷ್ಟು ಅವಕಾಶಗಳು ಬೇಕಾಗಿದೆ ಸರ್. ಇದು ನಾನು ಒಂದು ಊರ ಕತೆ ಹೇಳ್ತಾ ಇದ್ದೀನಿ ಸರ್, ನಾನು ಜಾಸ್ತಿ ದೂರ ಮಾತಾಡ್ತಿಲ್ಲ. ನಾನು ಬರೋವರೆಗೂ ನಮ್ಮೂರಿಗೆ ಎಂಟುನೂರು ಜನ ದಲಿತ ಸಮುದಾಯದವ್ರಿಗೆ ಸ್ಮಶಾನ ಇರಲಿಲ್ಲ, ಈಗ ಮಾಡಿದ್ದೀನಿ ಸರ್. ಪೆರೇಸಂದ್ರ ಸರ್, ನೀವು ಕ್ರಾಸ್ ಚೆಕ್ ಮಾಡ್ಬೋದು. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ ಸರ್, ಭಾಷಣಕ್ಕೆ ದಲಿತರ ಮೇಲಿನ ಪ್ರೀತಿ ಸೀಮಿತವಾಗಬಾರದು. ಅದು ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಭಾಷಣಕ್ಕೆ ಸೀಮಿತ ಆಗಬಾರ್ದು. ನನಗೆ ಎಸ್ ಸಿ ಎಸ್ ಟಿ ಸಮುದಾಯದ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಂದ್ರೆ ನೀವು ನಂಬ್ತೀರ ಇಲ್ಲೋ, ನನ್ನ ತಾಲೂಕಿಗೆ ಹತ್ತು ಆಂಬುಲೆನ್ಸ್ ಕೊಟ್ಟಿದ್ದೀನಿ, ಸರ್ಕಾರ ಕೊಟ್ಟಿಲ್ಲ ಸರ್. ಇಪ್ಪತ್ತು ಡ್ರೈವರ್ ನಂದು. ನೀವು ಫೋನ್ ಮಾಡಿದ್ರೆ ಹನ್ನೆರಡು ನಿಮಿಷಕ್ಕೆ ಪೇಷಂಟ್ನ ಪಿಕಪ್ ಮಾಡಿ, ಎನಿ ಎಮರ್ಜೆನ್ಸಿ ಹಾರ್ಟ್ ಪ್ರಾಬ್ಲಮ್ ಆದ್ರೆ ಏನ್ ಸಮಸ್ಯೆ ಆದ್ರೂ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ರಾಮಪಟ್ನ ಅಂತ ಒಂದು ಊರು ಸರ್, ಎಸ್ ಸಿ ಸಮುದಾಯದ ಹುಡುಗ ಅವನು, ಕೂಲಿ ಮಾಡ್ತಾರೋ ಅವರಮ್ಮ. ಅವನು ಪಾಪ ಕ್ರಿಕೆಟಿಂಗ್ ಆಡ್ತಾ ಇರ್ಬೇಕಾದ್ರೆ ಒಂದು ಕಂಬಿ ಮೇಲೆ ಬಂದು ಬಿದ್ದೋಗ್ತಾನೆ ಸರ್. ಈ ಕಡೆ ಕಂಬಿ ದೂರ ಆ ಕಡೆ ಬರುತ್ತೆ ಸರ್. ಹತ್ತು ನಿಮಿಷದಲ್ಲಿ ಕಂಬಿ ಕಟ್ ಮಾಡಿ ಆ ಹುಡುಗನ್ನ ಬೆಂಗಳೂರು ಹಾಸ್ಪಿಟಲ್ ಕರ್ಕೊಂಡೋಗಿ ರಾತ್ರಿ ಮೂರು ಗಂಟೆಗೆ ಆಪರೇಷನ್ ಮಾಡಿಸಿ ಬೆಳಗ್ಗೆ ಜನರಲ್ ವಾರ್ಡ್ಗೆ ಶಿಫ್ಟ್ ಮಾಡಿ, ಅವ್ರ ತಾಯಿ ಹತ್ರ ನೂರು ರೂಪಾಯಿ ಇಲ್ಲ ಸರ್, ಮೂವತ್ ಮೂವತ್ತೈದು ಸಾವಿರ ಖರ್ಚು ಬಂತು, ತಂದು ಡಿಸ್ಚಾರ್ಜ್ ಮಾಡಿ ಮನೆಗೆ ಬಿಟ್ಟಿದ್ದೀನಿ ಸರ್. ಸರ್, ಇವತ್ತು ನಾನು ಬಿಟ್ಟಿರೋ ಹತ್ತಮ್ಮ ಆಂಬುಲೆನ್ಸ್ ಅಲ್ಲಿ ಸರ್ಕಾರ ಕೊಟ್ಟಿಲ್ಲ ಸರ್, ಡ್ರೈವರ್ಸ್ ನಂದು, ಡೇ ಶಿಫ್ಟಲ್ಲಿ ಹತ್ತು ಜನ, ನೈಟ್ ಶಿಫ್ಟಲ್ಲಿ ಹತ್ತು ಜನ, ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ ಸರ್. ನಾನು M L A salary full, ನಾನು ಪರಿಶ್ರಮ ನೀಟ್ ಅಕಾಡೆಮಿ ಎಮ್ ಡಿ ಆಗಿ ಸಂಪಾದಿಸೋ ಸ್ಯಾಲ್ರಿ ಫುಲ್ಲು ಆಂಬುಲೆನ್ಸ್ಗೆ ಇಡ್ತಿದ್ದೀನಿ. ವರ್ಷಕ್ಕೆ ಒಂದೂವರೆಯಿಂದ ಎರಡು ಕೋಟಿ ಅಮ್ಮ ಆಂಬುಲೆನ್ಸ್ ಖರ್ಚು ಮಾಡ್ತಿದ್ದೀನಿ. ನಿಮಗೆ ಗೊತ್ತಿರ್ಬೇಕು ಸರ್, ನಾಲ್ಕರಿಂದ ಐದು ಸಾವಿರ ಜನ ಅಮ್ಮ ಆಂಬುಲೆನ್ಸ್ ಸರ್ವಿಸ್ ತಗೊಂಡಿರೋದು ಎಸ್ ಸಿ ಎಸ್ ಟಿ ಸಮುದಾಯದವರೇ. ದಲಿತರ ಮೇಲಿನ ಪ್ರೀತಿ. ಎಲ್ ಕೆ ಜಿ ಮಕ್ಕಳು, ಒಂದನೇ ಕ್ಲಾಸ್ ಮಕ್ಕಳು, ಎರಡನೇ ಕ್ಲಾಸ್ ಮಕ್ಕಳು ಎಮ್ ಎಲ್ ಎ ಓಟ್ ಹಾಕ್ತಾರ ಸರ್? ಹಾಕಲ್ಲ ತಾನೆ? ಆದರೆ ಇಪ್ಪತ್ತು ಸಾವಿರ ಮಕ್ಕಳಿಗೆ, ಅದರಲ್ಲಿ ಹನ್ನೆರಡೂವರೆ ಸಾವಿರ ಜನ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಪ್ರತಿ ಗಣೇಶನ ಹಬ್ಬಕ್ಕೆ ಜೀನ್ಸ್ ಪ್ಯಾಂಟು, ಶರ್ಟು, ಕಲರ್ ಬಟ್ಟೆ ಹೊಲಿಸ್ತೀನಿ ಸರ್. ಎರಡು ವರ್ಷ ಹೊಲಿಸಿದ್ದೀನಿ ಸರ್. ಈಗ ಮೂರನೇ ವರ್ಷ ಸಂಕ್ರಾಂತಿಗೆ ಕೊಡ್ತಾ ಇದ್ದೀನಿ. ಎರಡು ವರ್ಷ ಕೊಟ್ಟಿದ್ದೀನಿ. ಇದು ಯಾಕೆ ನಾನು ಹೇಳ್ತಿದ್ದೀನಿ ಅಂದರೆ ಸರ್, ನನಗೆ ನಾನೇನು ಕೋಟ್ಯಾಧೀಶ್ವರ ಅಲ್ಲ ಸರ್. ನಾನು ತಂದೆ ತಾಯಿ ಇಲ್ದೇ ಇರೋ ಹುಡುಗ, ನಾನೊಬ್ಬ ಅನಾಥ ಹುಡುಗ. ನಾನು ಚಾಕ್ ಪೀಸ್ ಹಿಡಿದ್ರೆ ಸಾಕು, ಸಂಪಾದಿಸೋ ತಾಕತ್ತಿದೆ. ನನಗೆ ಪೆನ್ ಬೇಕಾಗಿಲ್ಲ ಸರ್ ದುಡ್ಡು ಸಂಪಾದಿಸೋಕ್ಕೆ, ಚಾಕ್ ಪೀಸ್ ಸಾಕು ನನಗೆ. ನಾನು ಇನ್ ಪಾಠ ಮಾಡ್ತೀನಿ ನೀಟಿ ಹುಡುಗರಿಗೆ. ನಾನು ಕಷ್ಟಪಟ್ಟು ದುಡ್ದಿದ್ದು ಬಡವ್ರ ಕಷ್ಟ ಹಳ್ಳಿಗಳಲ್ಲಿ ಸರ್. ಇವತ್ತು ಎಷ್ಟು ಜನ ಜನಪ್ರತಿನಿಧಿಗಳು ಒಂದು ಹಳ್ಳಿಗೆ ಹೋದಾಗ ದಲಿತ ಸಮುದಾಯದವ್ರು ಇರ್ತಕ್ಕಂತಹ ಏರಿಯಾಗ ಹೋಗಿ ಅಲ್ಲಿ ನೆಲದಲ್ಲಿ ಕೂತು ಅವ್ರ ಕಷ್ಟ ಕೇಳ್ತಾ ಇದ್ದಾರೆ ಸರ್. ನಾನು ಕೇಳಿದ್ದೀನಿ ಸರ್. ಲಾಸ್ಟ್ ಎರಡೂವರೆ ವರ್ಷದಿಂದ ಇದೇ ಸರ್ ಮಾಡಿರೋದು ನಾನು. ಫಸ್ಟ್ ಹಾಕೋದೆ, ಚಾಪೆ ಹಾಕೋದೆ ದಲಿತರಿರ್ತಕ್ಕಂಥ ಆ ಮನೆಗಳಿರ್ತಕ್ಕಂಥ ಇದ್ರ ಮೇಲೆ ಸರ್. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದ್ರೆ, ವ್ಯವಸ್ಥೆಯಲ್ಲಿ ಇನ್ನೂ ಏನು ಅಸ್ಪೃಶ್ಯತೆ ಹೋಗ್ಲಾಡ್ಬೇಕು, ಹೋಗ್ಬೇಕು ಸರ್. ನಾವೆಲ್ಲ ನ್ಯೂ ಜನರೇಷನ್ ಲೀಡರ್ಸ್ ಸರ್. ನಾವಿನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಕರ್ನಾಟಕದ ಬಗ್ಗೆ ನಮ್ಮದೇ ಆದ ಕನಸಿದೆ ಸರ್, ನಮ್ಮದೇ ಆದಂಥ ಕನಸಿದೆ ಸರ್. ಹಿಂದುತ್ವದ ಬಗ್ಗೆ ಬಾಯಿ ಪಡ್ಕೊಳ್ಳೋರ್ಗೆ ಅವ್ರು ಕಟ್ಟಿರೋ ದೇವಸ್ಥಾನಗಳೊಳಗೆ ದಲಿತರನ್ನ ಬಿಟ್ಟು ಮಂಗಳಾರತಿ ಕೊಡಕ್ ಹೇಳಿ ಸರ್. ಬಾಯಿ ಬಡ್ಕೊಂತಾರೆ ಹಿಂದುತ್ವ, ನಾವು ಹಿಂದೂಗಳೆಲ್ಲ ಒಂದು ಅಂತ. ಡೊಂಗಿ ಹಿಂದುತ್ವ. ನನಗೆ ಅದೇ ಸರ್ ನೋವಾಗೋದು. ಹಿಂದೂಗಳೆಲ್ಲ ಒಂದು ಅಂತ ಮಾತಾಡ್ತಾರೆ, ಅವ್ರು ಕಟ್ಟಿರೋ ದೇವಸ್ಥಾನಗಳಿಗೆ, ಗರ್ಭಗುಡಿಗಳಿಗೆ ದಲಿತರನ್ನ ಬಿಟ್ಟು ಪೂಜೆ ಕೊಡ್ಲಿ ಸರ್. ಯಾವುದು ಸರ್? ಅವ್ರ ಮನೆಗೆ ಹೋಗಲ್ಲ, ಅವ್ರ ಕಷ್ಟ ಕೇಳಲ್ಲ, ಅವ್ರನ್ನ ಮುಟ್ಟಲ್ಲ, ಅವ್ರ ಮನೆಗಳೊಳಗೆ ಅವ್ರನ್ನ ಕಳ್ಸ್ಕೊಳಲ್ಲ ಸರ್. ದೂರ ಬೇಡ ಸರ್, ನಮ್ಮ ಚಿಕ್ಕಬಳ್ಳಾಪುರದಲ್ಲೇ ಎಷ್ಟೋ ಹಳ್ಳಿಗಳಲ್ಲಿ ದಲಿತರು ಬಂದು ಮನೆ ಆಚೆ ನಿಂತಿರ್ತಾರೆ ಸರ್, ಬರೋದೇ ಇಲ್ಲ ಸರ್. ಇಲ್ಲ ಮೆಮ್ ಲೋಪಲ್ ಕೊಚ್ಚಲ್ಲ ಅಂತಾರೆ. ನಮಗೆ ಮುಜುಗರ ಆಗುತ್ತೆ ಸರ್, ಮುಟ್ಟಲ್ಲ ಸರ್ ಇವತ್ತಿಗೂ. ಇಂಥ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ಒಬ್ಬ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರಕ್ಕೆ ಎಮ್ ಎಲ್ ಎ ಆಗ್ಬೇಕಾಗಿತ್ತು ಸರ್. ನನಗೆ ನೋವು ಗೊತ್ತಿದೆ ಸರ್.
ಸರ್, ನಾನು ಮಾಡ್ತಿರೋ ಕೆಲಸ ದಲಿ ಇನ್ನೊಂದು ಎಕ್ಸಾಂಪಲ್ ಹೇಳ್ತೀನಿ. ವರುಣಿ ಮಂಚನಹಳ್ಳಿ ಹತ್ರ ಸರ್, ದಲಿತರು ಯಾರಾದ್ರೂ ಸತ್ತೋದ್ರೆ ಶವ ಎತ್ಕೊಂಡು ಹೋಗಕ್ಕಾಗಲ್ಲ ಸರ್. ಸರ್, ನಾವು ಸಿಂಗಪೂರು, ಮಲೇಷ್ಯಾ ಎಲ್ಲ ಬೇಡ ಸರ್ ಅವೆಲ್ಲ ಸರ್. ಸ್ಮಶಾನಕ್ಕೆ ಜಾಗ ಕೊಡಕ್ಕಾಗ್ತಿಲ್ಲ ಸರ್. ಸರ್, ವರುಣಿ ಅಂತ ದಲಿತರೆಲ್ಲ ಎರಡು ಬಸ್ ಮಾಡ್ಕೊಂಡು ನನ್ನನ್ನು ಭೇಟಿ ಮಾಡಕ್ ಬಂದ್ರು. ನಾನು ಊರಿಗೆ ಹೋದೆ ಸರ್. ಏం కావాలన్నా ಅಂದ್ರೆ, ಸ್ವಾಮಿ మాకేమి వద్దు స్వామి, ఎవరన్నా చచ్చిపోతే పూడ్చేకి ಬಾಡಿ ಎತ್ತಕ್ಪೋತೆ ನಡ್ಸ್ಕೋಯಾಕ ದಾವಲೆ ಸ್ವಾಮಿ ಅಂತಾರೆ. ಬಾಡಿ ಎತ್ಕೊಂಡು ಹೋಗಕ್ಕೆ ಇಮ್ಮಿಡಿಯೇಟ್ ಆಗಿ ಸ್ಪಾಟ್ ಸ್ಯಾಂಕ್ಷನ್ ಮಾಡಿ ಪ್ರಭಾವಿಗಳೆಲ್ಲ ಒತ್ತುವರಿ ಮಾಡಿದ್ರು ತೆರವುಗೊಳಿಸಿ ಐವತ್ತು ಲಕ್ಷ ಹಾಕಿ ಮುಂದಿನ ತಿಂಗಳು ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ ಸರ್. ಐವತ್ತು ಲಕ್ಷ ಏನಕ್ಕೆ? ದಲಿತ ಸಮುದಾಯದವ್ರು ಸ್ಮಶಾನಕ್ಕೆ ಹೋಗಕ್ಕೆ. ಬದುಕಿದ್ದಾಗೂ ಗೌರವ ಸಿಗ್ಲಿಲ್ಲ ಸರ್, ಸತ್ತೋದ ಮೇಲೂ ಗೌರವ ಕೊಡಕ್ಕಾಗ್ತಿಲ್ಲ ಸರ್. ಅದೇ ಬೇಜಾರು. ಸಾವು ಕೂಡ ಗೌರವದಿಂದ ನಡೀತಾ ಇಲ್ವೇ? ನಾನು ಮಾಡ್ತಿರೋದೇನು, ದಲಿತ ಸಮುದಾಯದವ್ರಿಗೆ ಸ್ಮಶಾನ, ಅವ್ರಿಗೆ ಪೆನ್ಷನ್ನು, ಓಲ್ಡ್ ಏಜ್ ಪೆನ್ಷನ್ನು ಭಾಳ ಪ್ರಯತ್ನ ಪಡ್ತಿದ್ದೀನಿ ಸರ್. ನನಗೆ ಕಾಳಜಿ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ನನ್ನಂಥ ಹುಡುಗರಿಗೆ ದೇವರು. ನಾನು ಪ್ರಮಾಣ ವಚನ ಸ್ವೀಕರಿಸಿದ್ದು ಅವ್ರ ಹೆಸರಲ್ಲಿ. ನಾನು ಇವತ್ತು ಅಪ್ಪ ಅಮ್ಮ ಇಲ್ದೇ ಹುಡುಗ ವಿಧಾನಸೌಧಕ್ಕೆ ಹೋಗ್ತಾನೆ, ಕರ್ನಾಟಕದಲ್ಲಿ ಸೌಂಡ್ ಮಾಡ್ತಾನೆ ಅಂದರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಸ್ಫೂರ್ತಿ. ಹಂಗೆ ಅಂತ ನನಗೆ ಅವ್ರ ಮೇಲೆ ಪ್ರೀತಿ ಇರೋದ್ರಿಂದ ಇಷ್ಟು ಹಳ್ಳಿಗಳಲ್ಲಿ ಕಷ್ಟ ಕೇಳಿದ್ದೀನಿ. ಅದ್ರ ಜೊತೆ ಸಂವಿಧಾನನು ಚೆನ್ನಾಗಿ ಓದ್ಕೊಂಡಿದ್ದೀನಿ ಸರ್. ನಾನ್ನೂರ ನಲವತ್ತೈದು ಆರ್ಟಿಕಲ್ಲು ಬಯಟ್ ಮಾಡ್ಕೊಂಡಿದ್ದೀನಿ ನಾನು. We the people of India having solemnly resolved to constitute India into sovereign, social, secular, democratic republic, justice of social, economic, political, liberty of thought, faith and expression. We adopt and enact this constitution nineteen forty November twenty-six, Article one to four, Union Territories, five to eleven citizenship, twelve to thirty-five fundamental rights, thirty-six to fifty-one directive principles of state policy. ನಾನ್ನೂರ ನಲವತ್ತೈದು ಆರ್ಟಿಕಲ್ ಬಯಟ್ ಮಾಡಿದ್ದೀನಿ. ಪಿ ಎಗಳು ಬರ್ಕೊಟ್ಟಿರೋ ಸ್ಪೀಚ್ ಓದ್ತಾ ಇಲ್ಲ ಸರ್ ನಾನು, ಎದೆಯಲ್ಲಿರೋ ನೋವನ್ನ ಮಾತಾಡ್ತಿದ್ದೀನಿ. ನಾನೊಬ್ಬ ಅಂಬೇಡ್ಕರೇಟ್, ನಾನೊಬ್ಬ ಅಂಬೇಡ್ಕರ್ ಭಕ್ತ.